Hi friends, welcome to back my new video. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಪ್ಪ ಅಂದ್ರೆ ಫ್ರೆಂಡ್ಸ್, ಭಾಳ ದಿವಸ ಆಯಿತು, ಒನ್ ವೀಕ್ ಆಯಿತು ಯಾವುದೇ ವಿಡಿಯೋ ನಾನು ಎಡಿಟ್ ಮಾಡಿ ಹಾಕಿರೋದಿಲ್ಲ, ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿರೋದಿಲ್ಲ. ಕಾರಣ ಏನಪ್ಪ ಅಂದ್ರೆ ನಮ್ಮದು gopro ಒಂದು ಕ್ಯಾಮ್ರಾ ಶೂಟಲ್ಲಿ ವಿಡಿಯೋ ಮಾಡಿರುವ ವಿಡಿಯೋ ಏನಾಗ್ತಿದೆ, ಅದು ಮೊಬೈಲಲ್ಲಿ ಎಡಿಟ್ ಆಗ್ತಾ ಇಲ್ಲ. ಆದ ಕಾರಣ ನಮಗೆ ಭಾಳಷ್ಟು ತೊಂದರೆ ಆಗಿದೆ ಫ್ರೆಂಡ್ಸ್. gopro quality ಹೆಂಗಂದ್ರೆ 5K 4K ಇರ್ತಾವೆ ರೀ. ಅದಕ್ಕೆ ಐಫೋನೇ ಬೇಕು ಫ್ರೆಂಡ್ಸ್. ಐಫೋನ್ದಲ್ಲಿ ಇದ್ರೆ ಮಾತ್ರ ಎಡಿಟ್ ಆಗ್ತಾರೆ, ಇಲ್ಲಿಗಂದ್ರೆ ಲ್ಯಾಪ್ಟಾಪ್ ಬೇಕ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಮ್ಮ ಫ್ರೆಂಡ್ದು ಒಂದು ಲ್ಯಾಪ್ಟಾಪ್ ತಂದೀನಿ, ಅದರಲ್ಲಿ ಟ್ರೈ ಮಾಡ್ತೀನಿ 2 ದಿವಸದಿಂದ. ಜೋಶಿ ಏನು ಮಾಡ್ತಾನೆ, ಕುನಾಲಿ ಏನು ಮಾಡ್ತಾನೆ ನೋಡ್ರಿ, ಒಂದು ಫೇಸ್ ಕಟ್ ಹೆಂಗಾಗಿದೆ. PUBG ರೀ. ಆಮೇಲೆ ನಾನು PUBG play ಮಾಡ್ಕೊಡ್ಬೇಕಂತ ಫ್ರೆಂಡ್ಸ್. ಅವಾಗ ಅವ ಖುಷಿ ಇರ್ತಾನೆ ರೀ. ಅವನಿಗೆ PUBG play ಮಾಡಿಲ್ಲ. ಆ್ಯಕ್ಚುಲಿ ಅವ್ನಿಗೆ ಕ್ಯಾಮ್ರಾ ಹಿಡ್ಲಿಕ್ಕೆ ನಾ ಹೇಳಿದ್ದ, ಕ್ಯಾಮ್ರಾ ಹಿಡಿಯಲತ್ತದನು. ಯಾಕಂದ್ರೆ ಅವನಿಗೆ PUBG first ಆಡೋದತ್ತ, ವಿಡಿಯೋ ಮಾಡೋದಿಲ್ಲತ್ತ PUBG. But Saurabh Joshi ಮತ್ತು ಕುನಾಲಿ ಮತ್ತು ಪಿಯೂಷ್ದೆಲ್ಲ ಬ್ಲಾಗ್ ವಿಡಿಯೋ ನೋಡ್ತಾನೆ ರೀ. ಅವರ ಪ್ಲೇ ಆಗ್ಬೇಕಂತ ಅವನು ಭೀ ಇಚ್ಛೆ ಅದ. ಸಮ್ ಟೈಮ್ಸ್ ಏನು ಮಾಡ್ತಾನೆ, ನಾಟಕ ಮಾಡ್ತಾನೆ ಅವನು. ನೋಡ್ರಿ ಫ್ರೆಂಡ್ಸ್, ಇವರು ಏನು ಮಾಡ್ತಿದ್ದಾರೆ ಇವಾಗ, ಇಸ್ತ್ರಿಯನ್ನು ಮಾಡ್ತಿದ್ದಾರೆ ಫ್ರೆಂಡ್ಸ್. ಇವತ್ತು TV recharge ಮುಗಿದಿದೆ, TV recharge ಮಾಡ್ಲತ್ತ. TV recharge ಮಾಡ್ಬೇಕಾದ್ರೆ ಇಷ್ಟೆಲ್ಲ ಇಸ್ತ್ರಿ ಹೊಡಿಬೇಕಂದ್ರೆ ನನ್ನ ಬಟ್ಟಿ. ಅವಾಗ ನಾ TV recharge ಮಾಡವ ಫ್ರೆಂಡ್ಸ್. ನಾ ಮಾಡೋದು ಕರೆಕ್ಟ್ ಆದ ತಪ್ಪದ ನೀವು ಕಮೆಂಟಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ವಿಡಿಯೋ ಟೆಸ್ಟಿಂಗ್ ಮಾಡೋಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ. ಇದು ವಿಡಿಯೋ ಲ್ಯಾಪ್ಟಾಪಲ್ಲಿ ನಾನು ಎಡಿಟ್ ಮಾಡಲು ಪ್ರಯತ್ನವನ್ನು ಮಾಡುತ್ತೇನೆ. ಒಂದು ವೇಳೆ ಸಪೋರ್ಟ್ ಆಯ್ತಂದ್ರೆ ಇದರಲ್ಲಿ ನಾನು ಎಡಿಟ್ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೇನೆ ಫ್ರೆಂಡ್ಸ್. ಒಂದು ವೇಳೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಚಲೋ, bye bye, good night, take care.